किसी को दिल देकर, किसी को अपना शरीर देकर, कैसे गुजारोगे इस दुनिया में तेरी जिंदगी? 1000 ವರ್ಷಗಳ ಹಿಂದೆ ಸರ್ದಾರನಾಗಬೇಕೆಂಬ ಆಸೆ ಇತ್ತು. ಹಾದರದ ಪಿಂಡವನ್ನು ಇಟ್ಟುಕೊಂಡು ಹೋಗು ಹೋಗು ಮರಳೆ. 1000 ವರ್ಷಗಳ ಹಿಂದೆ ಸರ್ದಾರನಾಗಬೇಕೆಂಬ ಆಸೆ ಇತ್ತು. ಆ ಆಸೆ ಇಂದು ಕೈಗೂಡಿ ಬಂದಿತ್ತು. ಜಗದೀಶ, ಯಾರಿಗೂ ಗೊತ್ತಿಲ್ಲವೆಂದು ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದಂತಾಯಿತು ನಿನ್ನ ಬಾಳು. ಗಿರಿಜಾ, ಹಾದರದ ಪಿಂಡವನ್ನು ಇಟ್ಟುಕೊಂಡು ಮಾವನ ಕೈಯಿಂದ ತಾಳಿ ಕಟ್ಟಿಕೊಂಡು ಈ ಸಮಾಜದಲ್ಲಿ ಬಾಳುವೆಯಾ? <laughs> ನೆವರ್. ನಾನು ನಿನಗೆ ಬಾಳುವುದಕ್ಕೆ ಬಿಟ್ಟರೆ ತಾನೇ ನೀನು ಗರ್ತಿಯಾಗಿ ಬಾಳುವುದು. किसी को दिल देकर, किसी को अपना शरीर देकर, कैसे गुजारोगे इस दुनिया में तेरी जिंदगी?
ಏನೋ ಪ್ರತಾಪ್, ಎಷ್ಟೊಂದು ಸಂತೋಷವಾಗಿ ನಗುತ್ತಿರುವೆಲ್ಲ, ಈ ಸಂತೋಷಕ್ಕೆ ಕಾರಣ?
ಗೌಡ್ರೆ, ಕಾರಣವಿಲ್ಲದೆ ವಿನಾಕಾರಣ ನಗುವನಲ್ಲ ಈ ಪ್ರತಾಪ್. ಅಂದು ನಿಮಗೊಂದು ಮಾತು ಹೇಳಿದೆ, ನೆನಪಿದೆಯಾ? ಹತ್ತೂರು ಒಡೆಯನ ಮಗಳು ಅಂದರೆ ನಿಮ್ಮ ಮಗಳು ಗೌರಿಯನ್ನು ಆ ನಿಮ್ಮ ವೈರಿಯ ಮನೆ ಬಿಟ್ಟು ಬರುವ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿದೆ. ಆ ಕಾರ್ಯ ಇಂದು ಕೈಗೂಡಿ ಬಂದಿದೆ ಗೌಡ್ರೆ.
ಏನು ಪ್ರತಾಪ್, ಏನು ಹೇಳ್ತಾ ಇದೀಯ ನೀನು?
ಗೌಡ್ರೆ, ಈ ಪ್ರತಾಪ್ ಹೇಳಿದ್ದೇ ವೇದ ವಾಕ್ಯ, ಈ ಪ್ರತಾಪ್ ಮಾಡಿದ್ದೇ ಮೂಲ ಮಂತ್ರ. ಗಿರೀಜೆಯನ್ನು ಜಗದೀಶ ತಾಳಿ ಕಟ್ಟಿ ಮನೆ ಕಡೆ ನಡೆದಿದ್ದಾರೆ ಗೌಡ್ರೆ.
ಪ್ರತಾಪ್, ನನ್ನ ಮಗಳಿಗೆ ಅನ್ಯಾಯ ಮಾಡಿದ ಆ ಕುನ್ನಿ ಉಳಿಯಲೇಬಾರದು.
ಗೌಡ್ರೆ, ಕೊಂದು ಹಾಕಿದರೆ ಸೇಡು ಒಂದೇ ಕೊನೆಯಾಗುತ್ತದೆ. ಬದುಕಿದವರನ್ನ ಸತ್ತಂತೆ ಮಾಡುವುದೇ ಈ ಪ್ರತಾಪನ ಸ್ಟೈಲ್ ಆಗಿದೆ ಗೌಡ್ರೆ.
ಪ್ರತಾಪ್, ನಿನ್ನನ್ನೇ ನಂಬಿದ್ದೇನೆ. ಕೆಲಸವಾಗಲಿಲ್ಲ ಅಂದ್ರೆ ನಿನಗೆ ಕೈಲಾಸವೇ ಗತಿ.
ಗೌಡ್ರೆ, ಈ ಪ್ರತಾಪ್ ಏನು ಹೇಳುತ್ತಾನೆ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೆ ಅದನ್ನೇ ಹೇಳ್ತಾನೆ. ಕಾದು ನೋಡಿ ಗೌಡ್ರೆ, ಕಾದು ನೋಡಿ.
ಎಸ್, ಬಾರ.